ಮೂಡಲಗಿ ತಾಲೂಕಿನ ಯಾದವಾಡದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ರಾಯಬಾಗ್ ತಾಲೂಕಿನ ನೀಲಂಜಿ ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಸೆಗಣಿ ಹಚ್ಚಿದ್ದನ್ನ ಖಂಡಿಸಿ ಗೋಕಾಕ್ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆದು ನೂರಾರು ದಲಿತರು ಪ್ರತಿಭಟನೆ ಮಾಡಿದ್ರು. ನಂತರ ಧಿಕ್ಕಾರ ಕೂಗುತ್ತಾ ಪಾದಯಾತ್ರೆ ಮಾಡುತ್ತಾ ಪೊಲೀಸರ ನಡೆಯ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿಯನ್ನ ಮಾಡಿದ್ರು. ಪ್ರತಿಭಟನೆಯಲ್ಲಿ ಭಾಗಿಯಾದ ದಲಿತ ಮಹಿಳಾ ಅಧ್ಯಕ್ಷ ಕಮಲಾ ಕರಿಯಮ್ಮನವರ್ ಇವರು ಮಾತನಾಡಿ, ಹಲ್ಲೆ ಮಾಡಿದವನಿಗೆ ಉಪಾಧ್ಯಕ್ಷ ಹುದ್ದೆ ಬಂದಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರು ನೀಡಿದ ಸಂವಿಧಾನದಿಂದ ಹೀಗಿರುವಾಗ ದುಡಿಯಲು ಬಂದಂತಹ ದಲಿತ ಯುವಕನ ಏಳಿಗೆ ಸಹಿಸಲಾಗದ ಕಲ್ಮೇಶ್ ಗಾಣಿಗೇರ್ ಈತ ಹಲ್ಲೆ ಮಾಡಿದ್ದು ಕೇವಲ ಸಿಗರೇಟ್ ನೆಪ ಮಾತ್ರ ಇದೆ. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ಬಹಳಷ್ಟು ದೊಡ್ಡ ಅಪರಾಧಿಗಳನ್ನು ಬಂಧಿಸಿದ್ರಿ, ಆದರೆ ಕಲ್ಮೇಶ್ ಗಾಣಿಗೇರನ್ನು ಬಂಧಿಸುವಲ್ಲಿ ವಿಫಲವಾಗುತ್ತಿರುವುದು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ ಎಂದರು.
ಒಂದು ಚೀಪ್ ವ್ಯಕ್ತಿ ನಾವು ಬಂದು ನಮ್ಮ ದಲಿತ ಯುವಕರ ಮೇಲೆ ಹಲ್ಲೆ ಮಾಡುವಂತ ಇದು ಏನದು ಒಂದು ಪ್ರವೃತ್ತಿ ಉಳ್ಳವ ನಾವು. ತನಗೆ ಸಿಗರೇಟ್ ಬೇಕಾದ್ರೆ ಹೋಗಿ ಎಲ್ಲಾದ್ರೂ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು. ಬಟ್ ದಲಿತ ಯುವಕ ಅಂದ್ರೆ ಅವು ಅಶಕ್ತ ಅದಾನಂತ ತಿಳಿದು ಅವನ ಮೇಲೆ ಆ ಥರ ಹಲ್ಲೆ ಮಾಡಿದಾರೆ ಏನೇ. ಅದಕ್ಕೆ ತಾವು ದಯಮಾಡಿ ಆತನನ್ನ ಬಂಧಿಸಬೇಕು. ಇಲ್ಲದೆ ಹೋದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗ್ತದಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಕಮಲಾ ಕರಮ್ನ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.
ಈ ಸಂದರ್ಭದಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಜ ಇವರು ಆರೋಪಿಗಳು ಇರುವ ಸ್ಥಳ ಗೊತ್ತಿದ್ರೂ ಸಹ ಪೊಲೀಸರು ಅವರನ್ನ ಬಂಧಿಸುವಲ್ಲಿ ಹಿಂದೇಟು ಹಾಕುತ್ತಿದ್ದೀರಿ, ತಮಗೆ ಇಷ್ಟೊಂದು ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದಾನೆಂದ್ರೆ ಅವನು ಎಷ್ಟು ಕ್ರಿಮಿನಲ್ ಇದ್ದಿರಬಹುದು ಎಂದು ಪ್ರಶ್ನಿಸಿ ಪೊಲೀಸರ ವಿರುದ್ಧ ಹರಿಹಾಯ್ದರು. ಅದಕ್ಕಾಗಿ ಪೊಲೀಸ್ ಇಲಾಖೆಯವರು ತಕ್ಷಣ ಹಲ್ಲೆ ಮಾಡಿದ ಆರೋಪಿಯನ್ನು ಬಂಧಿಸಬೇಕೆಂದು ಒತ್ತಾಯಿಸಿ, ಇಲ್ಲದಿದ್ದರೆ ರಾಜ್ಯಾದ್ಯಂತ ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆ ಮಾಡುತ್ತೇವೆಂದು ತಹಶೀಲ್ದಾರ್ ಮುಖಾಂತರ ಗೃಹ ಸಚಿವರಿಗೆ ಮನವಿಯನ್ನ ನೀಡಿದ್ರು.
ಏನು ಮತ್ತೆ ನಾನು ಬೆಳಗಾವಿ CO ಅವರಿಗೆ ವಿನಂತಿ ಮಾಡ್ಕೋತೀನಿ, ಈ ಗ್ರಾಮ ಪಂಚಾಯತಿ ಸದಸ್ಯತ್ವನ ರದ್ದು ಮಾಡಬೇಕು. ಯಾಕಂದ್ರ ಇವು ಏನು ಅಕ್ರಮ ಚಟುವಟಿಕೆಗಳು, ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಹಲ್ಲೆ ಮಾಡೋದಂದ್ರ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನ ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಈ ಸಂದರ್ಭದಲ್ಲಿ ಗೋಕಾಕ್ ದಲಿತ ಮುಖಂಡರಾದ ಗೋವಿಂದ್ ಕಳಿಮನಿ, ರಮೇಶ್ ಹರಿಜನ್, ಬಸವರಾಜ್ ಮಿಸ್ತ್ರಿ, ರಫೀಕ್ ಬೋಕ್ರೆ ಸೇರಿದಂತೆ ಪ್ರತಿಭಟನೆಯಲ್ಲಿ ನೂರಾರು ದಲಿತ ಮುಖಂಡರು ಭಾಗಿಯಾಗಿದ್ದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ಮಾಡಿದ್ರು. Manohar Megeri, KMM Kannada news, Gokak.